ಹಲೋ ಸರ್, ನಮಸ್ತೆ. ನಂಗೆ ಅರಕಲ್ ಥೆರಪಿದೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆ. ಒಂದು 15 ಡೇಸ್ ಮುಂಚೆ ಮಾಡಿಬಿಟ್ಟು ಹೋಗಿದ್ರಿ ನೀವು. ಏನೇ ತುಂಬ ಪ್ರಾಬ್ಲಮ್ಸ್ ಇತ್ತು, ಎಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಇದೆ. ಮತ್ತು ಮೈಯೆಲ್ಲ ಹಗುರ ಅನಿಸುತ್ತೆ, ಕಾಲು ಮಂಡಿ ನೋವು ಸ್ವಲ್ಪ ಪರವಾಗಿಲ್ಲ. ಮತ್ತು ಇದು ಪ್ರೋಟೀನ್ ಯೂರಿಯಾ ಹೋಗ್ತಿತ್ತು, ಕಿಡ್ನಿದು ಸ್ವಲ್ಪ ಅದರದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಯೂರಿನ್ದೆಲ್ಲ ಎಲ್ಲ ಕಮ್ಮಿ ಆಗಿದೆ. ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆ ಎಲ್ಲದರಲ್ಲೂ. ಮತ್ತು ಶೋಲ್ಡರ್ ಪೇಯ್ನ್ ಇತ್ತು, ಅದು ಸ್ವಲ್ಪ ಪರವಾಗಿಲ್ಲ. ಮತ್ತು ಬಾಯಲ್ಲಿ ಸಲೈವ ತುಂಬ ಬರ್ತಾಯಿತ್ತು, ಅದೂ ಕಮ್ಮಿ ಆಗಿದೆ. ಇನ್ನೇನು ಸರ್, ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ಸ್ ಇದೆ.
ಇನ್ನೇನಿಲ್ಲ, ಇವಾಗ ಸದ್ಯಕ್ಕೆ ಇವಾಗ K3 ಇದು ಕೊಟ್ಟಿದ್ದೀನಿ, ಒಂದು ಸಿಂಗಲ್ ಪಾಯಿಂಟು.
ಹ್ಞೂ.
ಅದು ಎಫೆಕ್ಟು ಏನಾಗುತ್ತೆ ಅಂತ ನೋಡಿ. ಈಗ ಹೀಟ್ ಆಗುತ್ತೆ, ಅದು ಬಾಡಿ ಮೊದಲೇ ಹೀಟ್ ಇದೆ, ಅದು ಕೋಲ್ಡು ಹೀಟನ್ನ ಕಂಟ್ರೋಲ್ ಮಾಡುತ್ತೆ.
ಹ್ಞೂ.
ಅದರಿಂದ ನಿಮಗೆ ಮಂಡಿ ನೋವು, ಕಾಲಲ್ಲಿ ನೀರು ತುಂಬಿಕೊಳ್ಳೋದು ಇದೆಲ್ಲನೂ ಸ್ವಲ್ಪ ಕಮ್ಮಿ ಆಗುತ್ತೆ ಒಂದು 4 ದಿವಸದೊಳಗೆ. ಆ ಸಿಂಪ್ಟಮ್ಸ್ ನೋಡ್ಕೊಳ್ಳಿ, ನಿಮಗೆ ಸಿಂಪ್ಟಮ್ಸ್ ನೋಡ್ಕೊಂಡು ನೆಕ್ಸ್ಟ್ ಇದನ್ನು ಟ್ರೀಟ್ಮೆಂಟ್ ಇದು ಮಾಡೋಣ.
ಹ್ಞೂ, ಓಕೆ, ಸರಿ ಸರ್, ಆಯಿತು ಸರ್.
ಅದು ಕರೆಕ್ಟಾಗಿ ಅದರದ್ದು ಇದನ್ನ ಡೀಟೇಲ್ಸ್ ಹೇಳ್ತೀನಿ ನಿಮಗೆ.
ಸರಿ ಸರ್, ಸರಿ sir, thank you sir.
ಹ್ಞೂ.